ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತು ಗೌರಿ ಗಣೇಶ ಹಬ್ಬ ಅಲ್ವಾ? ಹಬ್ಬ ಮುಗಿಸ್ಕೊಂಡಿದೆ ಈಗ. ಈಗ ಅಮ್ಮನ ಮನೆಗೆ ಹೋಗೋಣ ಹಬ್ಬಕ್ಕೆ. ಬನ್ನಿ ಹೋಗೋಣ ಅಲ್ಲಿ.
ಈಗ ಮುಗಿಸ್ಕೊಂಡು ಹೊರಟಿದ್ದೀವಿ. ಗೌರಿ ಗಣೇಶನ ಹಬ್ಬಕ್ಕೆ ಹೋಗೋಣ ಅಂತ. ಗಣೇಶ ಕುಣಿಸ್ಬೇಕಾಗಿತ್ತು, ಬಟ್ ಅದೇನೋ ಕಾರಣಾಂತರದಿಂದ ಕುಣ್ಸೋಕ್ಕಾಗಲಿಲ್ಲ ಈ ವರ್ಷ. ಅದಕ್ಕೋಸ್ಕರ ಈಗ ಕನಕಪುರಕ್ಕೆ ಹೋಗಿ ಹಂಗೆ ಅಜ್ಜಿ ಮನೆ ತಾತನ ಮನೆಗೆ ಹೋಗಿ ಏನೋ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಹಂಗೆ ಕಬ್ಬಾಳಿಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಹಂಗೆ ಮನೆಗೆ ಬರೋಣ ಅಂತ ಹೊರಟಿದ್ದೀವಿ ಇವಾಗ. ನೋಡಿ, ಈಗ ಆನ್ the way ಹೋಗ್ತಾಯಿದ್ದೀವಿ. ಹಂಗೆ ಸಣ್ಣದೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಇದು ಚಿಕ್ಕದಾಗಿದೆ ಬ್ಲಾಗು, ಜಾಸ್ತಿ ದೊಡ್ಡದಾಗೂ ಇಲ್ಲ. ಕನಕಪುರ ರೀಚ್ ಆದ್ವಿ ಈಗ. ಕನಕಪುರದಲ್ಲಿ ಗಣೇಶ ಕುಣಿಸಿದ್ದಾರೆ, ಅಂದರೆ ಮಾದೇಶ ಬಡಾವಣೆಯಲ್ಲಿ. ಸೂಪರಾಗಿತ್ತು ಗೈಸ್ ಗಣೇಶ. ಅದೊಂಥರ ದೇವಸ್ಥಾನದಲ್ಲಿ ಇರೋ ಥರನೇ ಕಳೆ ಥರ ಕಾಣ್ತಿತ್ತು. ಈಗ ಹೊರಟಿದ್ದೀವಿ, ಅಮ್ಮ, ನಾನು, ಅಕ್ಕ, ಅಪ್ಪ ಎಲ್ಲ ತಾತ ಅಜ್ಜಿ ನೋಡಿಕೊಂಡು ಹಂಗೆ ಮಾತಾಡ್ಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ಈಗ ಅಲ್ಲಿ ಮುಗಿಸ್ಕೊಂಡು ತಾತ ಅಜ್ಜಿ ಮನೇಲಿ ಈಗ ಹೊರಡೋಣ. ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಒಂದು ಬ್ಲಾಗ್ ಮಾಡ್ಕೊತಾ ಇದ್ದೀನಿ, ಹೊರಡೋಣ ಅಂತ. ನೋಡಿರಿ, ದೊಡ್ಡ ಮಗ ಅಮ್ಮನ ಮನೆ ಇರೋದ್ರಿಂದ ಅವನದು ನಂದು ಅಲ್ಲಿಗೆ ಹೋದಾಗೆ ಅಷ್ಟೇ ಬ್ಲಾಗು, ಇಲ್ಲಾಂದರೆ ಇಲ್ಲ. ಈಗ ಮಳೆ ಗೈಸ್, ಊರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಅದು ನಾವು ಹೋದ್ಮೇಲೆ ಮಳೆ ಬಂತು. ನಾವು ಹೋಗಿ 1 ಅವರ್ ಮಳೆ ಬಿದ್ದಿದೆ. ಅದು ಗಣೇಶನ ಹಬ್ಬದ ದಿವಸ. ಇವ್ನು ನನ್ನ ಅಕ್ಕನ ಮಗ, ನಾನು ಬಂದಿಲ್ಲ ಅಂತ ಹೇಳು ನಮ್ಮ ಅಜ್ಜಿಗೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಅವಳು ನಮ್ಮಕ್ಕ ಹೋಗ್ತಿದ್ದಾಳೆ. ಮಳೆ ತುಂಬ, ನಾವು ಹೋದಷ್ಟು ಮಳೆ ಜೋರು ಗೈಸ್. ಅವ್ನು ನಮ್ಮ ಅಕ್ಕನ ಮಗ ಎಲ್ಲ ಕಾರಲ್ಲಿ ಕುತ್ಕೊಂಡ್ಬಿಟ್ಟಿದ್ರು. ಆಮೇಲೆ ಬರ್ತೀನಿ ಅಂತ. ಅವ್ನು ಮಳೇಲಂತೂ ಸಿಕ್ಕಾಪಟ್ಟೆ ಡ್ಯಾನ್ಸ್ ಹೊಡಿಯೋಕ್ಕೆ ಎಕ್ಸ್ಪರ್ಟು, ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ದಾರೆ. ಅದಕ್ಕೋಸ್ಕರ ಅವನು ಟಪಂಗುಚಿನೇ ಜಾಸ್ತಿ ಹಾಕೋದು. ಅದಕ್ಕೋಸ್ಕರ ನೋಡಿ ಈಗ ಬಂದು ತಿರ್ಗಾ ಹಂಗೆ ಡ್ಯಾನ್ಸ್ ಹೊಡಿತಾರೆ ನೋಡ್ಕೊಳ್ಳಿ. ಹಂಗೇ ಬಂದು ಈಗ ನಾನು ನನ್ನ ಮಗ ಒಂದು ಚಿಕ್ಕದಾಗಿ ಒಂದು ಫೋಟೋ ವೀಡಿಯೋ ಮಾಡ್ಕೊಂಡ್ವಿ. ಹಂಗೇ ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾನೆ. ಮಳೆಯಲ್ಲಿ ಅಂದರೆ ತುಂಬಾ ಇಷ್ಟ ಅದಕ್ಕೆ.
ನಮ್ಮೂರ್ ಕಡೆಯಿಂದ ಬರ್ತಾರಲ್ಲ.
ಅದಕ್ಕೋಸ್ಕರ ಈಗ ಹೊರಟಿದ್ದೀವಿ ಕಬ್ಬಾಳಿಗೆ. ಕಬ್ಬಾಳಲ್ಲಿ ದರ್ಶನ ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಗೈಸ್. ಅದು ಹಂಗಾರು ಕದ್ದು ಮುಚ್ಚಿ ಮಾಡ್ಕೊಳ್ಳೋರು ಮಾಡ್ಕೊತಾರೆ, ನಾವೇನು ಏನು ಏನು ಬಿಡು ಮಾಡ್ಕೊಳ್ಳೋದೇನು ಅಂತ ಅಂದ್ಬಿಟ್ಟು ಬೈಸ್ಕೊಳ್ಳೋದು ಯಾಕೆ ಅಂತ ನಾವೇನು ತೆಗಿಯೋಕೆ ಹೋಗಲ್ಲ. ಈಗ ನೋಡಿ ಹೊರಟಿದ್ದೀವಿ ಇವಾಗ. ಕಬ್ಬಾಳಲ್ಲೂ ಗಣೇಶ ಎರಡು ಥರ ಕುಣಿಸಿದ್ರು. ಒಂದು ಶೈನಿಂಗ್ ಶೈನಿಂಗ್ ಗಣೇಶ, ಒಂದು ನಾರ್ಮಲ್ ಗಣೇಶ. ದೊಡ್ಡದು ಇತ್ತು ಗೈಸ್. ಎಲ್ಲ ಸಂಜೆನೇ ಬಿಟ್ಬಿಟ್ಟಿದ್ರು, ಸಂಜೆನೇ ಬಿಡೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ರು. ಯಾಕೋ ಗೊತ್ತಿಲ್ಲ ಈ ಸರ್ತಿ ಗಣೇಶನ ಹಬ್ಬ.
ಮಾಡೋಕ್ಕೆ ಬಿಡಲಿಲ್ಲ. ನೋಡಿ, ಆಚೆ ಬಂದ್ವಿ. ಆಚೆ ಒಂದು ದೇವ್ರಿಗೆ ನಮಸ್ಕಾರ ಹಾಕ್ಬಿಟ್ಟು ಗಂಧಕಡ್ಡಿ ಹಚ್ಬಿಡೋಣ ಅಂತ ಗಂಧಕಡ್ಡಿ ಕರ್ಪೂರ ಹಚ್ಚಿ ಕನಕಪುರ ರೀಚ್ ಆದ್ವಿ. ಈಗ ನೋಡಿ, ಅವಾಗೇ ನಿಮಗೆ ಕ್ಲಿಯರಾಗಿ ಕಾಣಿಸಿರ್ಲಿಲ್ಲ. ನೋಡಿ, ಈಗ ನೀಟಾಗಿ ಎಲ್ಲ ರೆಡಿ ಮಾಡಿದ್ದಾರೆ ಹಿಟ್ಟು. ನೋಡಿ, ಬಾದುಷಾ ಬಡವಾಡಿಲಿ ಇದು ಹಿಟ್ಟಿರೋದು. ನನ್ನ ಸನ್ನಿ ಇದು. ನಾವು ನಾಯಿ ಅಂತ ಕರೆಯಲ್ಲ, ಜಾಸ್ತಿ ಸನ್ನಿ ಅಂತಲೇ ಕರೆಯೋದು. ಇದು ನಾವು ಬಂದರೆ ಸಾಕು, ತುಂಬಾ ಇಷ್ಟಪಡ್ತೀವಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನಾನು ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ಬಾಯ್.